Hey guys, welcome or welcome back to my YouTube channel. So last ವಿಡಿಯೋದಲ್ಲಿ ನೀವು ನೋಡೇ ಇರ್ತೀರ, ನಾನು ದುಬೈಯಿಂದ ಇಂಡಿಯಾಗೆ ಬಂದಿದ್ದೆ. ಸೊ ಇಂಡಿಯಾಗೆ ಬಂದಿದ್ದು ಏನಕ್ಕೆ ಅಂತಂದರೆ, ಇಲ್ಲಿಂದ ಸೀರೀಸ್ ಸ್ಟಾರ್ಟ್ ಆಗುತ್ತೆ ನೋಡಿ ಇನ್ಮೇಲೆ. ಆ್ಯಕ್ಚುಲಿ ಫಸ್ಟ್ ನಾನು ಬಂದಿರೋ ಫಂಕ್ಷನ್ ಏನಂತ ಅಂದರೆ, ನಮ್ಮ ಕನಿಕಾ ಪರಮೇಶ್ವರಿ ದೇವಸ್ಥಾನದ ಓಪನಿಂಗ್ ಇತ್ತು ನಮ್ಮೂರಲ್ಲಿ, ಚಿಕ್ಕೇರೂರಲ್ಲಿ. ಸೊ ಅದಕ್ಕೆ ಅಂತ ಬಂದಿದ್ದು ನಾನು. ಇದು ಆಲ್ಮೋಸ್ಟ್ 1 ವೀಕ್ ಪ್ರೋಗ್ರಾಮ್ ಇತ್ತು. ಬಟ್ ನಾನು ಒಂದು ಲಾಸ್ಟ್ ಒಂದು 3-4 ಡೇಸ್ ಇದ್ದಾಗ ಬಂದಿದ್ದೆ. ನಾನು ಬಂದಿರೋವಂಥ ಫಸ್ಟ್ ಡೇ ಇದು. ಸೊ ಇವತ್ತು ಫಸ್ಟ್ ಇಲ್ಲಿ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಪೂಜೆ ಮಾಡಿ ನೆಕ್ಸ್ಟು ಹೋಮ ಎಲ್ಲ ಇರುತ್ತೆ. ಇಲ್ಲಿ ಹೊಸದಾಗಿ ದೇವಸ್ಥಾನನ ಕಟ್ಟಿದರು. ಮುಂಚೆ ಇತ್ತು, ಬಟ್ ಹೊಸದಾಗಿ ಇನ್ನೊಂದು ಸಾರಿ ಕಟ್ಟಿದ್ರು ಅದನ್ನು, ಹಳೇದಿತ್ತು. ಹಾಗೆ ಎಲ್ಲ ದೇವ್ರುಗಳನ್ನ ಪ್ರತಿಷ್ಠಾಪನೆ ಮಾಡಿದರು. ಅದೇನೇನಂತ ಹೇಳ್ತೀನಿ ಬನ್ನಿ. ಸೊ ಇವಾಗ ದೇವ್ರುಗಳನ್ನೆಲ್ಲ ಫಸ್ಟ್ ಇಲ್ಲಿಟ್ಟು ಇವಾಗ ಎಲ್ಲರ ಕೈಯಲ್ಲೂ ನೀರು ಹಾಕಿಸ್ತಿದ್ದಾರೆ. ಅಂದರೆ ಅಭಿಷೇಕ ಮಾಡೋಕ್ಕೆ ಎಲ್ಲರಿಗೂ ಬಿಡ್ತಿದ್ದಾರೆ ಇವಾಗ. ಇನ್ನು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿಲ್ಲಲ್ಲ ಫಸ್ಟು. ಇಲ್ಲಿ ಇರೋದು ಯಾವ್ಯಾವ ದೇವರು ಅಂದರೆ, ಒಂದು ಕನಿಕಾ ಪರಮೇಶ್ವರಿನ, ಮತ್ತು ಲಕ್ಷ್ಮೀನಾರಾಯಣನ, ಮತ್ತು ಮೈಲಾರಲಿಂಗೇಶ್ವರನ, ಮತ್ತು ಗಣಪತಿ ಹಾಗೆ ಸುಬ್ರಹ್ಮಣ್ಯನ ಪ್ರತಿಷ್ಠಾಪನೆ ಮಾಡಿದರು ಹೊಸ ದೇವ್ರುಗಳನ್ನ. ಈ ಸೈಡೆಲ್ಲ ಫುಲ್ ನವಗ್ರಹ ಪೂಜೆ ಮತ್ತು ಹೋಮ ಎಲ್ಲ ಈ ಸೈಡ್ ಹಾಲಲ್ಲಿ. ಹಾಂ, ಇಲ್ಲಿ ಏನಂದರೆ ದೇವ್ರನ್ನ ಕೂರಿಸ್ತಾರಲ್ಲ ಪೀಠ, ಅದು ಇದು. ಆ್ಯಂಡ್ ಇಲ್ಲಿ ಎಲ್ಲರ ಕೈಯಲ್ಲೂ ಇಲ್ಲಿ ಮೈಲಾರಲಿಂಗೇಶ್ವರಂದು ಪ್ರತಿಷ್ಠಾಪನೆ ಮಾಡೋ ಜಾಗಕ್ಕೆ ನೀರು ಹಾಕಿಸ್ತಾ ಇದ್ರು. ಸೊ ಇವಾಗ ನಮ್ಮ ಅಪ್ಪ ಅಮ್ಮ ಇಬ್ಬರು ಹಾಕ್ತಿದ್ದಾರೆ ನೋಡಿ. ಇನ್ನು ಫಸ್ಟ್ ಫ್ಲೋರಲ್ಲಿ ಹೋದರೆ ಒಂದು ಫಂಕ್ಷನ್ ಹಾಲ್ ಇದೆ. ಒಂದು ಸಿಂಪಲ್ ಫಂಕ್ಷನ್ನ ಇಲ್ಲ ರಿಸೆಪ್ಷನ್ ಥರ ಆ ಥರ ಏನಾದ್ರು ಮಾಡ್ಬೋದು. ಸೊ ಹೋಗಬೇಕಾದ್ರೆ ಇಲ್ಲಿ ಗೋಡೆಗೆ ಆ ಥರ ಕನಿಕಾ ಪರಮೇಶ್ವರಿ ಫೋಟೋ ಎಲ್ಲ ಹಾಕಿದ್ದಾರೆ. ಇದು ಮೇಲ್ಗಡೆದು, ಇದು ಹಾಲು, ಇಲ್ಲಿ ಸ್ಟೇಜು. ಸಂಜೆ ಫಂಕ್ಷನ್ ಎಲ್ಲ ಇಲ್ಲೇ ನಡೆಯೋದು. ಸೊ ಹಿಂಗೆ ಕೆಳಗೆ ಬರ್ತಿದ್ರೆ ಇಲ್ಲಿ ಇವು ಗುರುಗಳ ಫೋಟೋ ಹಾಕಿದ್ದಾರೆ, ಸಚ್ಚಿದಾನಂದ ಸರಸ್ವತಿ ಗುರುಗಳು. ಹಾಗೆ ಕೆಳಗೆ ಬಂದರೆ ದೇವಸ್ಥಾನ. ಫಸ್ಟ್ ಫ್ಲೋರಲ್ಲಿ ಫಂಕ್ಷನ್ ಹಾಲು, ಸೆಕೆಂಡ್ ಫ್ಲೋರಲ್ಲಿ ಮತ್ತೆ ಊಟಕ್ಕೆ ಹಾಲ್ ಅಂತ ಮಾಡಿದ್ದಾರೆ. ಈಗ ಸಂಜೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಸೊ ಇವಾಗ ಸಂಜೆ ಹೀಗೆ ಪ್ರೋಗ್ರಾಮ್ ಇರುತ್ತೆ ಆ್ಯಂಡ್ ಸನ್ಮಾನ ಕಾರ್ಯಕ್ರಮ ಅದೆಲ್ಲ ಇತ್ತು. ಹಾಗೆ ಯಾರು ಚಿಕ್ಕ ಮಕ್ಕಳು ಇಲ್ಲ ದೊಡ್ಡವರು ಒಬ್ಬೊಬ್ಬರು ಎಲ್ಲ ಒಂದೊಂದು ಏನಾದ್ರು ಪ್ರೋಗ್ರಾಮ್ ಕೊಡೋದಿದ್ರೆ ಕೊಡ್ಬೋದು. ಸೊ ನನ್ನ ತಂಗೀರಿಬ್ಬರು ಭರತನಾಟ್ಯ ಮಾಡ್ತಿದ್ರು. ಅದು ನೆಕ್ಸ್ಟು ನಿಮ್ಗೆ ಇನ್ನೊಂದು ವ್ಲಾಗ್ ಮಾಡೇ ಹಾಕ್ತೀನಿ, ಅದು ನೋಡಿ ಚೆನ್ನಾಗಿದೆ.
Shri Krishna Govinda Hare Murare, He Nath Narayan Vasudeva. Shri Krishna Govinda Hare Murare, He Nath Narayan Vasudeva.
ದೇವಿ ಬಂದಳೆ ಶ್ರೀದೇವಿ ಬಂದಳೆ, ಚವರಿದ ಗುಡಿ ಹಾಕಿದ ಚಲುವೆ ಬಂದಳೆ. ದೇವಿ ಬಂದಳೆ ಶ್ರೀದೇವಿ ಬಂದಳೆ, ದೇವಿ ಬಂದಳೆ ಮಹಾಲಕ್ಷ್ಮಿ ಬಂದಳೆ, ಚವರಿದ ಗುಡಿ ಹಾಕಿದ ಚಲುವೆ ಬಂದಳೆ, ಚವರಿದ ಗುಡಿ ಹಾಕಿದ ಚಲುವೆ ಬಂದಳೆ, ದೇವಿ ಬಂದಳೆ ಶ್ರೀದೇವಿ ಬಂದಳೆ.
ಆ್ಯಂಡ್ ಇದು ದೇವಸ್ಥಾನದ ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ ನೋಡಿ. ಫುಲ್ ಏರಿಯಾ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಫಸ್ಟ್ ಡೇ ನಾನು ಹೋಗಿದ್ದು. ಸೊ ಇನ್ನು ಸೆಕೆಂಡ್ ಡೇ, ಥರ್ಡ್ ಡೇ ಏನಾಯ್ತು ಅಂತ ಮತ್ತೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Tata, bye.